ಯಾವ ಸರ್ಕಾರಗಳು, ನಾನು ಯಾವುದೇ ಪಾರ್ಟಿಯ ವಿರೋಧ ಅಲ್ಲ, ನಂಗೊತ್ತು ಕೊರಗಜ್ಜನ ಭಕ್ತರಲ್ಲಿ ಪಾರ್ಟಿಯ ಭೇದ ಇಲ್ಲ, ಕೊರಗಜ್ಜನ ಭಕ್ತರಲ್ಲಿ ಜಾತಿಯ ಭೇದ ಇಲ್ಲ, ಕೊರಗಜ್ಜನ ಭಕ್ತರಲ್ಲಿ ಧರ್ಮ ಭೇದ ಇಲ್ಲ. ಕೊರಗಜ್ಜ ಎಲ್ಲರಿಗೂ ಬೇಕಾದವನು, ಕೊರಗಜ್ಜನಿಗೆ ನಮೋ ನಮಃ, ಅನುಮಾನವೇ ಇಲ್ಲ. ಆದರೆ ಈ ಕೊರಗಜ್ಜನ ಬಳಿ ಶ್ರದ್ಧೆಯಿಂದ ಬಂದ ನಾವು ಅಪ್ಪಿ ತಪ್ಪಿ ಏನಾದರೂ ಕೊರಗಜ್ಜನ ಮೇಲೆ ಗೌರವ ಇಲ್ಲದ, ಗೌರವ ಇಡದ ಮಂದಿಯನ್ನ ನಾವೇನಾದರೂ ಆಲೋಚನೆ ಮಾಡಿದರೆ ಹಿಂದೂ ಧರ್ಮ ನಿರಂತರವಾಗಿ ಉಳ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಹೀಗಾಗಿ ಮೊದಲನೇ ಪಾಯಿಂಟ್ ಇರೋದೇ ಏನು ಅಂತಂದ್ರೆ, ಹಿಂದುತ್ವವನ್ನು ಗೌರವಿಸುವಂಥ ವ್ಯಕ್ತಿಗಳು ನಾಡನ್ನು ಆಳುವಂಥವರಾದರೆ ಮಾತ್ರ ಹಿಂದುತ್ವ ಸುದೀರ್ಘ ಕಾಲ ಬದುಕತ್ತೆ ಅಂತ ಇದು ಮೊದಲನೇದು. ಆದರೆ ಇದಕ್ಕಿಂತಲೂ ಬಲವಾದ ಸಂಗತಿ ಏನು ಗೊತ್ತೇನು? ಸರ್ಕಾರ ಹಿಂದುತ್ವದ್ದು ಹಿಂದುತ್ವದ ಚಿಂತನೆಯುಳ್ಳದ್ದಾದ್ರೆ ಆಗ್ಲಿಲ್ಲ, ಈ ನಾಡಿನ ಪ್ರತಿಯೊಬ್ಬ ಹಿಂದೂ ಪ್ರಜೆಯು ಅತ್ಯಂತ ಶ್ರದ್ಧಾವಂತ ನಿಸ್ವಾರ್ಥ ಹಿಂದುವಾಗಿ ನಿರ್ಮಾಣಗೊಳ್ಳಬೇಕು. ನಾವು ಎಷ್ಟರ ಮಟ್ಟಿಗೆ ಸ್ವಾರ್ಥಿಯಾಗಿದ್ದೀವಿ ಹಿಂದೂಗಳು ಅಂತಂದ್ರೆ, ನಿಮಗೆ ನಿಮ್ಮ ಧರ್ಮ ಹೆಚ್ಚೋ ಅಥವಾ ಒಂದು ಎರಡು ಸಾವಿರ ರೂಪಾಯಿ ಜಾಸ್ತಿನೋ ಅಂತ ಕೇಳಿದ್ರೆ ಎರಡು ಸಾವಿರ ರೂಪಾಯಿಯೇ ಜಾಸ್ತಿ, ಧರ್ಮ ಆಮೇಲೆ ಅಂತ ಹೇಳ್ಬಿಡ್ತೀವಿ. ನಿಮಗೆ ತಿಂಗಳಿಗೆ ಐದು ಕೆ ಜಿ ಅಕ್ಕಿ ಜಾಸ್ತಿಯೋ ಅಥವಾ ನಿಮ್ಮ ಧರ್ಮ ದೊಡ್ಡದ್ದು ಅಂತ ಕೇಳಿದ್ರೆ ನಮ್ಗೆ ಐದು ಕೆ ಜಿ ಅಕ್ಕಿಯೇ ಜಾಸ್ತಿ ಅಂತ ಹೇಳ್ತೀವಿ ಅಂತ. ಯಾರಾದ್ರೂ ಬಂದು ನಿಮಗೆ ನಾನು ಸೀರೆ ಕೊಡ್ತೀನಿ, ನಿಮಗೆ ಧರ್ಮ ದೊಡ್ಡದ್ದೋ ಸೀರೆ ದೊಡ್ಡದ್ದು ಅಂತ ಕೇಳಿದಾಗ ಸೀರೆ ದೊಡ್ಡದ್ದು ಅಂತ ಏನಾದ್ರೂ ಹೇಳಿದ್ರೆ ಇಷ್ಟು ದಿನ ಈ ಧರ್ಮದಲ್ಲಿ ಬದುಕಿದ್ ಏನು ಉಪಯೋಗ? ನಿಸ್ವಾರ್ಥವಾಗಿರುವಂತ ಒಂದು ಹಿಂದೂ ಸಮಾಜ ಬೇಕು. ಎಂತ ಹಿಂದೂ ಸಮಾಜ? ಜಾತಿ ಮತ ಪಂಥಗಳನ್ನ ಮೀರಿರುವಂತ ಹಿಂದೂ ಸಮಾಜ. ನನ್ನ ಹಿಂದುತ್ವಕ್ಕೋಸ್ಕರ ಪ್ರಾಣವನ್ನು ಕೊಡಬಲ್ಲೆ ಅಂತ ಹೇಳಬಲ್ಲಂತ ಕೆಲವು ಸಾವಿರ ತರುಣರು ಮುಂದೆ ಬಂದಿದ್ದೆ ಆದ್ರೆ ಈ ನಾಡನ್ನ ಅದ್ ಹೇಗೆ ಬೇರೆಯವರು ಆವರಿಸಿಕೊಳ್ತಾರೆ ನೋಡೇ ಬಿಡೋಣ ಅಲ್ಲ. ಆದ್ರೆ ನಾವು ಎಷ್ಟರ ಮಟ್ಟಿಗೆ ಸ್ವಾರ್ಥಿಗಳಾಗಿದ್ದೀವಿ? ಇದೇ ಹಿಂದೂ ಸಮಾಜ ಒಂದು ದೊಡ್ಡ ಹೇಳಿಕೆಯನ್ನು ಕೊಟ್ಟಿತ್ತು, ವಸುದೈವ ಕುಟುಂಬಕಂ ಅಂತ. ನಾವು ಇವತ್ತಿಗೂ ಅದ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಇಡೀ ವಿಶ್ವವೇ ಒಂದು ಕುಟುಂಬ ಅಂತ ಕರಿತಾ ಇತ್ತು, ನಾವು ಕರಿತಾ ಇದ್ವಿ. ಆದ್ರೆ ಇವತ್ತು ಹೆಂಗಿದೆ ಗೊತ್ತಾ? ನನ್ನ ಕುಟುಂಬವೇ ಒಂದು ವಿಶ್ವ ಮಾಡ್ಕೊಂಡು ಮನೆ ಒಳಗೆ ಬಂದು ಸೇರ್ಕೊಂಡಿದ್ದೀವಲ್ಲ, ಯಾವಾಗ ನಾಡನ್ನು ಕಟ್ಟೋದು? ಮಿತ್ರ, ನಿಮ್ಮ ಮನೆ ಮಕ್ಕಳು ಆಚೆಗೆ ಬರ್ಬೇಕ್ರಿ. ಪಾದಯಾತ್ರೆ ಮಾಡಿದ ಎಲ್ಲ ತರುಣರಿಗೂ ನಾನು ಗೌರವದ ನಮನವನ್ನು ಸಲ್ಲಿಸ್ತೀನಿ. ನಂಗೆ ತರುಣರನ್ನು ಕಂಡಾಗ ಬಹಳ ಖುಷಿ. ಆದ್ರೆ ಪಾದಯಾತ್ರೆ ಮಾಡಿ ಮನೆಗೆ ಹೋಗಿ ಸುಮ್ಮನೆ ಕೂತ್ಕೋಬೇಡ್ರಿ ಕಣಯ್ಯ. ನೀನು ಪಾದಯಾತ್ರೆ ಮಾಡ್ಲಿಕ್ಕೆ ಅವಕಾಶ ಸಿಕ್ತು, ನಿನ್ನ ಮಕ್ಕಳ ಕಾಲಕ್ಕೆ ಪಾದಯಾತ್ರೆ ಮಾಡಿದರೆ ಕಲ್ಲೆಸೆಯುವಂತ ವಾತಾವರಣ ನಿರ್ಮಾಣ ಆದರೆ ನೀನು ಏನು ಮಾಡಬಲ್ಲೆ ಅನ್ನೋದಕ್ಕೆ ಉತ್ತರ ಇದೆಯೇನು? ನಂಗೆ ಯಾವಾಗಲೂ ಬಹಳ ಬೇಜಾರಿದೆ. ಇಲ್ಲಿ ಬಂದು ಕುಳಿತಿರುವಂತ ನಾವೆಲ್ಲರೂ ಕೂಡ ಇವತ್ತು ಕೊರಗಜ್ಜನಿಗೆ ನಮನ ಸಲ್ಲಿಸಿ ಮನೆಗೆ ವಾಪಸ್ ಹೋಗ್ತೀವಲ್ಲ, ನಾಳೆ ಬೆಳಿಗ್ಗೆ ಪೇಪರ್ನಲ್ಲಿ ಒಂದು ಸುದ್ದಿ ಬರುತ್ತೆ, ಬಜರಂಗ ದಳದ ಕೆಲವು ತರುಣರು ಗೋವನ್ನ ಕಳ್ಳ ಸಾಗಾಣಿಕೆ ಮಾಡ್ತಿದ್ದವ್ರನ್ನ ಹಿಡಿಲಿಕ್ಕೆ ಹೋದಾಗ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ ಅಂತ. ಏನ್ ಹೇಳ್ತೀವಿ ಗೊತ್ತಾ ನಾವು? ಇವನಿಗೆ ಎಂತ ಬೇಕಿತ್ತಿದು?
ಒಂದು ನಾಲ್ಕು ಗೋವು ಸತ್ತಿದ್ರೆ ಎಂತ ಆಗಿರ್ತಿತ್ತು ಇವನಿಗೆ, ಇವನು ಯಾಕೆ ಜೈಲಿಗೆ ಹೋದ ಅಂತ ಪಕ್ಕದ ಮನೆಯವರು ಜೈಲಿಗೆ ಹೋದವನ ಅಪ್ಪ ಅಮ್ಮನ್ನ ಛೇಡಿಸೋದು. ಹಂಗ್ ಮಾಡಿದ್ರೆ ಹೇಗೆ ಸಮಾಜ ಉಳಿಸೋದು? ಯಾರದ್ದಾದ್ರೂ ಮಗು ಹಾಗೆ ಜೈಲಿಗೆ ಹೋದ್ರೆ ಅವ್ರ ತಂದೆ ತಾಯಿಗೆ ಹೋಗಿ ಹೇಳಿ, ನಿಮ್ಮ ಮಗ ಎಂತ ಅದ್ಭುತವಾದ ಮಗನನ್ನ ಪಡೆದಿದ್ದೀರಿ, ನನ್ನ ಮಗನಿಗೆ ಹೋಗು ಅಂದ್ರು ಇಂಥ ಕೆಲ್ಸಕ್ಕೆ ಹೋಗೋದಿಲ್ಲ, ನೀವು ಪುಣ್ಯವಂತರು ಅಂತ ಒಂದು ಮಾತು ಹೇಳಿ, ಅವ್ರ ಅಪ್ಪ ಅಮ್ಮ ನೆಕ್ಸ್ಟ್ ಡೇ ಹೇಳ್ತಾರೆ ಮತ್ತೆ ನಾಲ್ಕು ಗೋವನ್ನು ಹಿಡ್ಕೊಂಡ್ ಬಾ, ನಿನ್ ಜೊತೆ ನಾನಿದ್ದೀನಿ ಅಂತ ಸಮಾಜ ಹೇಳುವಂತೆ ಮಾಡೋದು ಹೆಂಗೆ? ಕೆಲವು ಸಮುದಾಯಗಳಿವೆ, ಆ ಸಮುದಾಯದ ಮಂದಿ ಕೊಲೆ ಮಾಡಿ ಒಳಗೋದ್ರೂ ಕೂಡ ಅವ್ರಿಗೆ ಬಿರಿಯಾನಿ ತೆಗೆದುಕೊಂಡು ಹೋಗ್ಲಿಕ್ಕೆ ನೂರು ಜನ ಲೈನ್ ನಿಲ್ತಾರೆ. ನಮ್ಮ ಸಮುದಾಯ ಇದೆ, ಧರ್ಮಕ್ಕೋಸ್ಕರ ಬಡಿದಾಡುವಂತ ವ್ಯಕ್ತಿಗಳ ಜೊತೆಗೆ ನಿಲ್ಲಿಕ್ಕೂ ಸಾಧ್ಯ ಇಲ್ಲ ಅಂತಂದ್ರೆ ನಾವ್ ಏನ್ ಮಾಡಿ ಏನು ಉಪಯೋಗ? ನಮ್ಮ ನಾಡಿನ ತರುಣರಿಗೆ ಮತ್ತೇನೂ ಬೇಕಾಗಿಲ್ಲ. ಅವನು ಒಳಗೋದಾಗ ನೀವಿನ್ನೇನೂ ಕೇಳಬೇಕಾಗಿಲ್ಲ, ಅವ್ರ ಮನೆಗೆ ಹೋಗಿ ಅವ್ರ ಮನೆಯವರು ಸಂತಾಪ ಪಡದಂತೆ ನಾಲ್ಕು ಮಾತಾಡಿ ಬಂದ್ಬಿಟ್ರೆ ಎಷ್ಟು ಖುಷಿಯಾಗೋದು ಗೊತ್ತೋ ಒಳಗಿದ್ದವನಿಗೆ. ಅಷ್ಟೂ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಇರುವಂತ ಸ್ಥಿತಿಯಲ್ಲಿ ನಾವಿದ್ದೀವಿ. ಇವತ್ತು ಈ ದೇಶದ ಸ್ಥಿತಿಗತಿ ಹೆಂಗಿದೆ ಗೊತ್ತೇನು? ನಾವು ಲವ್ ಜಿಹಾದ್ ಅಂತ ಸಿಕ್ಕಾಪಟ್ಟೆ ಮಾತನಾಡ್ತಿದ್ದೀವಿ. ಎಷ್ಟರ ಮಟ್ಟಿಗೆ ಲವ್ ಜಿಹಾದ್ ನಡೀತಿದೆ? ದಿನ ಬೆಳಗಾದ್ರೆ ಹೆಸರನ್ನ ಬದಲಾಯಿಸಿಕೊಂಡು ಹಿಂದೂ ಹೆಣ್ಣು ಮಕ್ಕಳನ್ನ ಅವರು ಲವ್ ಮಾಡಿ ಆನಂತರ ಕರ್ಕೊಂಡು ಹೋಗುವಂತ ಪ್ರಕ್ರಿಯೆ ನಡೀತಿತ್ತಲ್ಲ. ಈಗ ಹಿಂದೂ ಹೆಣ್ಣು ಮಕ್ಕಳು ಸ್ವಲ್ಪ ಎಚ್ಚೆತ್ಕೊಂಡಿದ್ದಾರೆ. ನಿರಂತರವಾದ ಕಾರ್ಯಕ್ರಮಗಳಿಂದಾಗಿ ನಮ್ಮ ಹಿಂದೂ ಹೆಣ್ಮಕ್ಳು ಎಚ್ಚೆತ್ಕೊಂಡ ನಂತರ ಮೊದಲು ಮುಸ್ಲಿಂ ಹೆಸರುಗಳಲ್ಲೇ ಪ್ರೀತಿಸ್ತಾ ಇದ್ರು, ಈಗ ಹಿಂದೂ ಹೆಸರಿಟ್ಕೊಂಡು ಪ್ರೀತಿಸ್ತಾ ಇದ್ದಾರೆ. ಅನೇಕ ರಾಜ್ಯಗಳಲ್ಲಿ ಹೆಂಗ್ ಶುರುವಾಗಿದೆ ಗೊತ್ತೇನು? ನಾನು ಕನಿಷ್ಠ ಪಕ್ಷ ಕಳೆದ ಮೂರು ತಿಂಗಳಲ್ಲಿ ಹತ್ತು ಉದಾಹರಣೆ ಕೊಡಬಲ್ಲೆ. ಹಿಂದೂ ಹೆಣ್ಣು ಮಕ್ಕಳನ್ನ ಅಪಹರಿಸ್ಕೊಂಡೋಗಿ ಅವರನ್ನ ರೇಪ್ ಮಾಡಿದ ನಂತರ ಆ ವಿಡಿಯೋನಿಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಅವರನ್ನ ಮದುವೆ ಆಗುವಂತ ಪ್ರಕ್ರಿಯೆ ದೇಶದ ಅನೇಕ ಕಡೆಗಳಲ್ಲಿ ನಡೆದಿವೆ. ಯಾಕೆ ನಡೆಯುತ್ತೆ ಹೀಗೆ? ನಾವು ಬಲವಾಗಿ ಒಗ್ಗಟ್ಟಾಗಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಡೆಯುತ್ತೆ. ಇವತ್ತು ನನಗೆ ಬಹಳ ಸಂತೋಷ ಆಗಿದ್ದ ಆ ಕಾರಣಕ್ಕೋಸ್ಕರ. ಈ ದೇಶ ಹೇಳ್ತು ಏಕ್ ಹೇತೋ ಸೇಫೆ, ಈ ದೇಶ ಹೇಳ್ತು ಬಟೆಂಗೆ ತೋ ಕಟೆಂಗೆ. ನೀವು ಹೇಳ್ತಾ ಇರಿ, ಕೊರಗಜ್ಜನ ಬಳಿ ಪಾದಯಾತ್ರೆ ಮಾಡ್ಲಿಕ್ಕೆ ಅಂತ ಬಂದಿರುವಂತ ನಾವು ಅದನ್ನ ತೋರಿಸಿದ್ದೀವಿ ನೋಡಿ, ಜೊತೆಯಲ್ಲಿ ನಿಂತಿದ್ದೀವಿ ಅಂತ ಏನ್ ತೋರಿಸಿದ್ರಲ್ಲ, ಇದು ಮಂಗಳೂರಿಗೆ ಸಂದೇಶ ಅಲ್ಲ, ಇದು ದೇಶಕ್ಕೆ ಸಂದೇಶವಾಗಿ ನಿಲ್ಲುತ್ತೆ ಅನ್ನೋದು ಈ ಕಾರಣಕ್ಕೋಸ್ಕರ. ಯಾವ ಆಲೋಚನೆ ಯಾವ ಚಿಂತನೆ ನಿಮ್ಮೊಳಗೆ ಬಂದಿದೆಯೋ ಅದನ್ನ ಸಮಾಜಕ್ಕೆ ಹಬ್ಬಿಸುವಂತ ಒಂದು ಪ್ರಯತ್ನ ಮಾಡಬೇಕಾಗಿದೆ. ಇನ್ನೊಂದು ಅಗತ್ಯ ಇದೆ ನಮ್ದು. ನಮ್ಮ ಸಮಾಜ ಎಷ್ಟು ವೀಕ್ ಆಗಿದೆ ಅಂತಂದ್ರೆ ಸ್ಟ್ರಾಂಗ್ ರಿಯಾಕ್ಷನ್ ಕೊಡ್ಲಿಕ್ಕೆ ಸೋತ್ ಹೋಗ್ತೀವಿ ರೀ. ಯಾವುದೋ ಒಂದು ವಿಡಿಯೋ, ಯಾವುದೋ ಒಂದು ಯೂಟ್ಯೂಬ್ನ ವಿಡಿಯೋ ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ. ಯಾವುದೋ ಒಂದು ಇಪ್ಪತ್ತು ನಿಮಿಷದ ಒಂದು ಯೂಟ್ಯೂಬ್ ವಿಡಿಯೋ ನಾವು ನಂಬಿಕೊಂಡಿರುವಂಥ ದೈವದ ಮೇಲೆ, ನಾವು ನಂಬಿಕೊಂಡಿರುವಂಥ ದೇವರ ಮೇಲೆ ಅನುಮಾನ ಹುಟ್ಟಿಸುವಂತೆ ಮಾಡಬಲ್ಲದ್ದು ಅಂತಂದ್ರೆ ನಮ್ಮ ಶ್ರದ್ಧೆಗೆ ಯಾವ ಪರಿಯ ಭಂಗ ಬಂದಿದೆ. ಈ ಥರದ ಯಾವುದಾದ್ರೂ ಭಂಗ ಬಂದಾಗ ಸ್ಟ್ರಾಂಗ್ ರಿಯಾಕ್ಷನ್ ಕೊಡಬಲ್ಲಂತ ಸಮರ್ಥವಾಗಿರುವಂಥ ಹಿಂದೂ ಸಮಾಜ ಬೇಕು ಅಂತ. ಮಿತ್ರ, ಇವೆರಡು ಬಹಳ ಅಗತ್ಯ, ನೆನ್ಪಿಟ್ಕೊಳ್ಳಿ. ಮೊದಲನೇದು ಸಮರ್ಥವಾಗಿರುವಂಥ ಹಿಂದುತ್ವ ಪರವಾಗಿರುವಂಥ ಸರ್ಕಾರ, ಎರಡನೇದು ಹಿಂದೂ ಸಮಾಜದಲ್ಲಿ ನಿಸ್ವಾರ್ಥವಾಗಿರುವಂಥ ಹಿಂದೂ ಅಂತ. ಆದರೆ ಮೂರನೇದು ಇವೆಲ್ಲವನ್ನು ಮೀರಿದ್ದು ಎಲ್ಲವೂ ಇದ್ದಾಗ ಇದು ಬೇಕೇ ಬೇಕು ಅನ್ನೋದಕ್ಕೆ ನೀವು ಬಂದಿರೋದು, ಅದು ಭಗವಂತನ ಕೃಪೆ ಒಂದು ಬೇಕೇ ಬೇಕು ಅಂತ.
ನಾನು ಬಹಳ ಹೆಮ್ಮೆಯಿಂದ ಯಾವಾಗಲೂ ಹೇಳ್ತೀನಿ, ಹಿಂದೆಂದೂ ನನ್ನ ತಂದೆಗಿಲ್ಲದ, ನನ್ನ ತಾತನ ಕಾಲದವರಿಗಿಲ್ಲದ ಅಪರೂಪದ ಕೃಪೆ ಅದು ನನ್ನ ಮತ್ತು ನಿಮ್ಮ ಕಾಲದವರಿಗಿದೆ ಅಂತ ನಾನು ಬಹಳ ಹೆಮ್ಮೆಯಿಂದ ಯಾವಾಗಲೂ ಹೇಳ್ತಿರ್ತೀನಿ. ಭಗವಂತನ ಕೃಪೆ, ಭಗವಂತನ ಪ್ರೀತಿ ನಮ್ಮ ಮೇಲೆ ಹೆಂಗಿದೆ ಅಂತಂದ್ರೆ, ಐದ್ನೂರು ವರ್ಷಗಳ ಕಾಲ ರಾಮ ಮಂದಿರ ಬೇಕು ಅಂತ ಹೋರಾಟ ಮಾಡಿದ್ರು. ಐದ್ನೂರು ವರ್ಷದಲ್ಲಿ ಯಾರಿಗೂ ಅವಕಾಶ ಸಿಗಲಿಲ್ಲ. ಆದರೆ ಈಗ ರಾಮ ಮಂದಿರ ಆಯ್ತು, ನನಗೆ ಮತ್ತು ನಿಮಗೆ ಈ ಪುಣ್ಯ ಸಿಕ್ತು. ನೂರ ನಲವತ್ನಾಲ್ಕು ವರ್ಷಗಳಲ್ಲಿ ಎಷ್ಟು ಜನ ಬಂದ್ರು, ಎಷ್ಟು ಜನ ಹೋದ್ರು, ಅವ್ರು ಯಾರಿಗೂ ಇಲ್ಲದ ಮಹಾಕುಂಭದ ಅವಕಾಶ ನನಗೂ ಮತ್ತು ನಿಮಗೆ ಸಿಕ್ತು. ಇವತ್ತು ಹುಟ್ಟಿರುವಂತ ಮಗುವಿಗೂ ಕೂಡ ಮತ್ತೊಂದು ಮಹಾಕುಂಭದ ಅವಕಾಶ ಇಲ್ಲ, ನನಗೆ ಮತ್ತು ನಿಮಗೆ ಮಾತ್ರ ಸಿಕ್ಕಿರೋದು. ಕಡಿಮೆ ಭಾಗ್ಯ ಏನು ಮಿತ್ರ? ಈ ಭಾಗ್ಯ ಎಂತ ಅದ್ಭುತವಾಗಿರೋದು. ಈ ಭಾಗ್ಯವನ್ನು ನಾನು ಯಾವಾಗ್ಲೂ ನೆನಪಿಸ್ಕೊಳ್ತೀನಿ. ನಂಗೆ ಗೊತ್ತಿಲ್ಲ ನೀವು ಇದನ್ನ ಪೊಲಿಟಿಕಲ್ ಅಂತ ಭಾವಿಸ್ತಿರೋ, ಭಾವಿಸಿದರೆ ಭಾವಿಸ್ಕೊಳ್ಳಿ, ಪರವಾಗಿಲ್ಲ. ಆದ್ರೆ ಒಂದು ಕ್ಷಣ ಕುಳಿತುಕೊಂಡು, ಈ ಜಾಗದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬ ಹಿಂದೂ ಕೇಸರಿ ಶಾಲ್ ಹಾಕಿರುವಂತವನು, ಅಕಸ್ಮಾತ್ ಈ ಬಾರಿ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರು ಏನ್ ಕೂತಿದ್ದಾರೆ, ಅವರಿಗೆ ಇನ್ನೂರ ನಲವತ್ತೈದು ಸೀಟ್ ಬರೋ ಬದಲು ನೂರೈವತ್ತು ಸೀಟ್ ಬಂದಿದ್ದಿದ್ರೆ ನನ್ನ ಮತ್ತು ನಿಮ್ ಕತೆ ಏನಾಗಿರ್ತಿತ್ತು ಅಂತ ಯೋಚನೆ ಮಾಡಿದ್ದೀರಿ ಯಾವಾಗ್ಲಾದ್ರೂ? ಕಡಿಮೆ ಆಯ್ತು, ಬೇಜಾರಿದೆ. ನಾಲ್ಕುನೂರು ಅನ್ಕೊಂಡಿದ್ವಿ, ಮುನ್ನೂರಾದ್ರೂ ಬರಬೇಕಿತ್ತು, ಇನ್ನೂರ ಎಪ್ಪತ್ತೆರಡು ಆದ್ರೂ ಬರಬೇಕಿತ್ತು. ಇನ್ನೂರ ನಲವತ್ತೈದು ಬರದೆ ಇನ್ನೊಂದು ಇಪ್ಪತ್ತೈದು ಕಡಿಮೆ ಆಗ್ಬಿಟ್ಟಿದ್ದಿದ್ರೆ ಬದುಕಲಿಕ್ಕಿತ್ತೇನ್ರಿ? ಕರ್ನಾಟಕ ಒಂದು ರಾಜ್ಯದಲ್ಲೇ ನಮ್ಗಿಷ್ಟು ಕಿರಿಕಿರಿ ಆಗ್ಬೋದಾಗಿದ್ದಿದ್ರೆ ಇಡೀ ದೇಶದಲ್ಲೇ ಅಧಿಕಾರವನ್ನ ಪಡ್ಕೊಂಡಂತ ಜನ ಯಾವ ಪರಿಯ ರುದ್ರನರ್ತನ ಮಾಡಿರ್ತಿದ್ರು. ಇಲ್ಲಿ ಬಂದಿರುವಂತ ಒಂದು ಸರ್ಕಾರವನ್ನೇ ಮುಸಲ್ಮಾನರ ಕಾರಣಕ್ಕೋಸ್ಕರ ಬಂದಿರುವಂತ ಸರ್ಕಾರ ಅಂತ ಇವತ್ತಿಗೂ ಹೆಮ್ಮೆಯಿಂದ ಹೇಳ್ಕೊಂಡು ಅವ್ರು ಕೇಳಿ ಕೇಳಿದ್ದನ್ನ ಕೊಡ್ತಾ ಇರುವಂತ ಈ ಸರ್ಕಾರಗಳು ಅಕಸ್ಮಾತ್ ಏನಾದರೂ ಕೇಂದ್ರವನ್ನು ಕೂಡ ಹೀಗೆ ವಶಪಡಿಸಿಕೊಂಡಿದ್ದಿದ್ರೆ ಏನಾಗಿರ್ಬೋದು ಅಂತ ಇಮ್ಯಾಜಿನ್ ಮಾಡಿ. ನಾನು ಆಗ ದೇವರಿಗೆ ಪದೇ ಪದೇ ನಮಸ್ಕಾರ ಮಾಡ್ತೀನಿ, ಅಬ್ಬಾ ಕರೆಕ್ಟ್ ಲೈನಿಗೆ ತಂದು ನಿಲ್ಸಿದ್ದಲ್ಲಪ್ಪ ಪುಣ್ಯಾತ್ಮ, ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಎಲ್ಲಿಗೆ ಹೋಗಿರ್ತಿದ್ವಿ ನಾವು. ಆದ್ರೆ ಭಗವಂತನ ಕೃಪೆ ಇಲ್ಲಿಗಷ್ಟೇ ಇಲ್ಲ, ಬರೀ ಇಲ್ಲಿ ಸರ್ಕಾರ ಬಂದಿದ್ದಲ್ಲ, ಅನೇಕರಿಗೆ ಇದು ಅರ್ಥ ಆಗದೆ ಇರ್ಬೋದು. ಅಮೆರಿಕಾದಲ್ಲಿ ಏನಾದ್ರೂ ಈ ಬಾರಿ ಟ್ರಂಪ್ ಬರದೆ ಮತ್ತೊಬ್ಬ ಬಂದಿದ್ದಿದ್ರೆ, ಅದೇ ಬೈಡನ್ ಬಂದಿದ್ರೆ, ಅದೇ ಕಮಲಾ ಹ್ಯಾರಿಸ್ ಬಂದಿದ್ದಿದ್ರೆ ಪರಿಸ್ಥಿತಿ ಹೇಗಿರ್ತಿತ್ತು ಗೊತ್ತೇನು ಮಿತ್ರ? ಈ ದೇಶದಲ್ಲಿ ಯು ಎಸ್ ಏಡ್ ಅನ್ನುವಂಥ ಒಂದು ಸಂಸ್ಥೆಯ ಮೂಲಕ, ಅಮೆರಿಕಾದ ಸರ್ಕಾರದ ಅಧೀನದಲ್ಲಿರುವಂತ ಸಂಸ್ಥೆಯ ಮೂಲಕ ನೂರಾರು ಕೋಟಿ ರೂಪಾಯಿನ ಫಂಡ್ ಮಾಡಿ ಈ ದೇಶವನ್ನ ಅಸ್ಥಿರಗೊಳಿಸುವಂತ ಪ್ರಯತ್ನ ಮಾಡ್ಲಾಗ್ತಿತ್ತಲ್ಲ. ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಿ? ನಮ್ಮ ಊರಿನ ರೈತನಿಗೆ ಒಂದು ದಿನ ಪುರ್ಸೊತ್ ಸಿಗೋದಿಲ್ಲ. ಅವನಿಗೆ ಅವನಿಗೆ ಮದುವೆಗೆ ಹೋಗಿ ಬರಬೇಕು ಅಂತಂದ್ರೆ ಮದುವೆಗೆ ಹೋಗ್ತಾನೆ, ಬರ್ತಾನೆ, ಮತ್ತೆ ತನ್ನ ಹೊಲ ಗದ್ದೆಗಳಿಗೆ ತೋಟಗಳಿಗೆ ಹೋಗ್ತಾನೆ. ಆದ್ರೆ ಈ ದೇಶದಲ್ಲಿ ರಸ್ತೆಯಲ್ಲಿ ಎರಡು ವರ್ಷಗಳ ಕಾಲ ಕೆಲವು ರೈತರು ಕೂತ್ರು. ಹೇಗ್ ಕೂತ್ರು?
ಯಾರು ದುಡ್ಡು ಕೊಟ್ರು ಅವ್ರಿಗೆ? ಅವ್ರಿಗೆ ಊಟ ತಿಂಡಿ ಯಾರು ಒದಗಿಸ್ತಾ ಇದ್ರು? ರೋಡಿನ ಮೇಲೆ ಮನೆ ಯಾರು ಕಟ್ಟಿಕೊಟ್ರು? ಯಾವತ್ತಾದ್ರೂ ಯೋಚನೆ ಮಾಡಿದ್ದೀವ? ಅವ್ರಿಗೆ ಅಮೆರಿಕಾದ ಡೀಪ್ ಸ್ಟೇಟ್ ಫಂಡ್ ಮಾಡ್ತಾ ಇತ್ತು. ಆದ್ರೆ ನಮ್ಮ ಪುಣ್ಯವಶಾತ್ ದೇವರ ಕೃಪೆಯಿಂದ ಆ ಡೀಪ್ ಸ್ಟೇಟ್ ನ ಫಂಡಿಂಗ್ ನಿಂತ ಮೇಲೆ ಎಲ್ಲರ ನೀರ್ ಬಿಡ್ಲಿಕ್ಕೆ ಶುರುವಾಗಿದೆ. ಯಾವ ಪಂಜಾಬಿನಿಂದ ಈ ರೈತರು ಬಂದು ಡೆಲ್ಲಿಯಲ್ಲಿ ರಸ್ತೆಯನ್ನ ಅಡ್ಡಗಟ್ಟಿ ಕೂರ್ತಾ ಇದ್ರು, ಆ ರೈತರ ಪ್ರತಿಭಟನೆಗೆ ಈಗ ಪಂಜಾಬಿನಲ್ಲೇ ನಿಷೇಧ ಹೇರಲಾಗಿದೆ. ಅಂದ್ರೆ ಯಾವ ತರದ ಬಿಸಿ ಇವ್ರಿಗೆ ಮುಟ್ಟಿರಬೇಕು ಅಂತ ಯೋಚನೆ ಮಾಡಿ ಅಂತ. ಮಿತ್ರ, ಭಗವಂತನ ಕೃಪೆ ಇಷ್ಟಕ್ಕೆ ಅಲ್ಲ, ಈ ದೇಶವನ್ನ ಇದೇ ಫಂಡ್ ಬಳಸ್ಕೊಂಡು ಜಾತಿಯ ಹೆಸರು ವಿಭಜನೆ ಮಾಡುವಂತ ಪ್ರಯತ್ನ ನಡೆದಿತ್ತು. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ನೀವು ನೋಡಿದ್ದಿರ್ಬೋದು, ನಿಮ್ ಜಾತಿ ಯಾವುದು ಅಂತ ಪ್ರಶ್ನೆ ಮಾಡುವಂತ ಪ್ರಕ್ರಿಯೆ ನಡೆದಿತ್ತು. ನಾವು ಜಾತಿಯ ಗಣತಿ ಮಾಡಿ ಹಿಂದೂಗಳನ್ನ ಜಾತಿ ಜಾತಿಯ ಹೆಸರಲ್ಲಿ ಡಿವೈಡ್ ಮಾಡಬೇಕು, ಮುಸಲ್ಮಾನರನ್ನ ಒಗ್ಗಟ್ಟು ಮಾಡಬೇಕು. ಒಗ್ಗಟ್ಟು ಮಾಡಿದ ಅವರು ಮತ್ತು ಡಿವೈಡ್ ಆಗಿರುವಂತ ನಾವುಗಳು ಈ ದೇಶವನ್ನ ಪೂರ್ತಿ ಚೂರು ಮಾಡಬೇಕು ಅನ್ನುವಂಥ ನಿಶ್ಚಯ ಇತ್ತು. ಭಗವಂತ ಕಾಪಾಡಬಿಟ್ಟಾರೆ. ನಾನು ಆ ಭಗವತ್ ಕೃಪೆಗೆ ಎಷ್ಟು ಸಲ ನಮನ ಹೇಳಿದ್ರು ಕಡಿಮೆ. ನಾವು ಹದಿನಾರು ಕಿಲೋಮೀಟರ್ ಅಲ್ಲ, ನೂರ ಅರವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ನೀನ್ ದೊಡ್ಡವನ್ ಕಣಪ್ಪ, ನಿನ್ನಿಂದಾಗಿ ಈ ದೇಶ ಈ ಧರ್ಮ ಉಳಿದು ಬಿಡುತ್ತಲ್ಲ ಅಂತ ಅವನಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದ್ರು ಕಡಿಮೆ ಅಂತ ನಂಗೆ ತುಂಬಾ ಬಾರಿ ಅನ್ಸತ್ತೆ. ಆದ್ರೆ ಬದಲಾವಣೆಗಳು ಹೆಂಗ್ ಬರ್ತಿದೆ ಗೊತ್ತೇನು? ಬಹಳ ಜನರಿಗೆ ಗೊತ್ತಿಲ್ಲ. ಅನೇಕ ಮುಸಲ್ಮಾನರು ಇವತ್ತಿಲ್ಲಿ ಇಲ್ಲೇ ಮಂಗಳೂರು ಅದರದ್ದು ಎಪಿಸೆಂಟರ್ ಆಗಿತ್ತು, ಉಡುಪಿ ಮಂಗಳೂರುಗಳು. ಒಂದು ಬುರ್ಖಾಕೋಸ್ಕರ ತುಂಬಾ ಗಲಾಟೆ ಆಯಿತು, ಹಿಜಾಬಿಗೋಸ್ಕರ ತುಂಬಾ ಗಲಾಟೆ ಆಯಿತು. ಆದರೆ ಸೌದಿಯಲ್ಲಿ ಒಬ್ಬ ರಾಜ ಇದ್ದಾನೆ, ಮೊಹಮ್ಮದ್ ಬಿನ್ ಸಲ್ಮಾನ್ ಅಂತ ಅವನ ಹೆಸರು, ಎಂ ಬಿ ಎಸ್ ಅಂತ ಕರೀತಾರೆ. ಮೊಹಮ್ಮದ್ ಬಿನ್ ಸಲ್ಮಾನ್ ಸೌದಿಯ ರಾಜ. ಎಲ್ಲಿ ಇಸ್ಲಾಂ ಹುಟ್ಟಿತ್ತೋ, ಯಾವುದು ಇಸ್ಲಾಮಿನ ಮೂಲ ಸ್ಥಾನ ಅಂತ ಭಾವಿಸಲಾಗುತ್ತೋ ಆ ಇಸ್ಲಾಮಿನ ಮೂಲ ಸ್ಥಾನವನ್ನ ಆಳುವಂತ ಮೊಹಮ್ಮದ್ ಬಿನ್ ಸಲ್ಮಾನ್ ಏನ್ ಹೇಳಿದಾನೆ ಗೊತ್ತಾ? ಸೌದಿಯಲ್ಲಿರುವಂತವ್ರು ಯಾರು ಕೂಡ ಬುರ್ಖಾ ಹಾಕಬೇಕಾದ ಅಗತ್ಯ ಇಲ್ಲ, ಹಿಜಾಬನ್ನು ಧರಿಸಬೇಕು ಅನ್ನುವಂಥ ಕಂಪಲ್ಷನ್ ಇಲ್ಲ, ಗೌರವಯುತವಾದ ಬಟ್ಟೆ ಹಾಕಿದ್ರೆ ಸಾಕು ಅಂತ ಇಲ್ಲಿಗೆ ನಿಲ್ಲಿಸ್ಲಿಲ್ಲ ಮಿತ್ರರೇ. ಕಳೆದ ಕೆಲವಾರು ದಿನಗಳ ಹಿಂದೆ ಒಂದು ಇಂಟರ್ವ್ಯೂ ಕೊಟ್ಟು ಹೇಳಿದ್ದಾನೆ, ಇಸ್ಲಾಮನ್ನ ರಿಫಾರ್ಮ್ ಮಾಡಿ ಪರಿವರ್ತನೆಯ ಹಾದಿಯಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತ ನಾನು ನಿಶ್ಚಯ ಮಾಡಿದ್ದೀನಿ. ಹೀಗಾಗಿ ಹದೀಸ್ನಲ್ಲಿರುವಂತ ಅನೇಕ ಅಂಶಗಳನ್ನ ತೆಗಿಬೇಕು. ನಾನು ಹೇಳ್ತಿರೋದಲ್ಲ, ನಾನು ಹೇಳಿದ್ರೆ ಸರ್ ತನ್ಸಜುದ ಅಂತ ಹೇಳ್ತಿದ್ರೇನೋ, ಆದ್ರೆ ಇಸ್ಲಾಂ ಹುಟ್ಟಿದ ಜಾಗದಲ್ಲಿರುವಂತ ರಾಜನೇ ಹೇಳ್ತಿರುವಂತ ಮಾತು. ಅವನು ಎಲ್ಲಿವರೆಗೂ ಹೇಳಿದ್ದಾನೆ ಅಂತಂದ್ರೆ, ಇಸ್ಲಾಮನ್ನ ಎಲ್ಲರ ಜೊತೆಗೂ ಪ್ರೀತಿಯಿಂದ ಬದುಕುವಂತ ಒಂದು ಮತವಾಗಿ ಪರಿವರ್ತಿಸಬೇಕು ಅಂತ ನನಗೆ ಬಹಳ ಆಸೆ ಇದೆ ಅಂತ ಸೌದಿಯ ರಾಜ ಹೇಳ್ತಾನೆ ಅಂತಂದ್ರೆ, ಇಲ್ಲಿ ಮಾತನಾಡೋರೆಲ್ಲ ಬಾಯಿ ಮುಚ್ಕೋಬೇಕಾದಂತ ಸ್ಥಿತಿ ಬಂದಿದೆ ಅಂತ. ಮಿತ್ರ, ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ಇವತ್ತು ಭಾರತದಲ್ಲಿ ಬದಲಾವಣೆಯ ಒಂದು ದೊಡ್ಡ ಪರ್ವಕಾಲ ಬಂದಿದೆ. ಒಂದು ಕಾಲದಲ್ಲಿ ನಾನು ಮತ್ತು ನೀವು ಕಾಲೇಜಿಗೆ ಹೋಗ್ತಾ ಇದ್ದಂತ ಕಾಲದಲ್ಲಿ ಖಾನ್ಗಳು ಸಿನಿಮಾ ಫೀಲ್ಡ್ ಅನ್ನ ಆಳ್ತಾ ಇದ್ರು. ಈ ಖಾನ್ಗಳ ಆಳ್ವಿಕೆ ಹೇಗಿತ್ತು ಅಂತಂದ್ರೆ ಅವ್ರು ಹೇಳಿದ್ದೇ ಸತ್ಯ.
ಅಮೀರ್ ಖಾನ್ ಪಿ ಕೆ ಅಂತ ಒಂದು ಸಿನಿಮಾ ಮಾಡ್ತಾನೆ, ಹಿಂದೂ ದೇವರುಗಳನ್ನ ಅವಹೇಳನ ಮಾಡ್ತಾನೆ, ನಾವು ನೋಡ್ಕೊಂಡು ಬರ್ತೀವಿ. ಶಾರುಖ್ ಖಾನ್ ಚಕ್ದೆ ಇಂಡಿಯಾ ಅಂತ ಒಂದು ಸಿನಿಮಾ ಮಾಡ್ತಾನೆ, ನಂಗೆ ನೋಡಿ ಚೆನ್ನಾಗಿ ನೆನಪಿದೆ. ಆ ಚಕ್ದೆ ಇಂಡಿಯಾದಲ್ಲಿ ಒಬ್ಬ ಮುಸಲ್ಮಾನನಿಗೆ ಅವಮಾನ ಆಗುತ್ತೆ ಅಂತ ತೋರಿಸ್ತಾರೆ, ಆದ್ರೆ ನಿಜವಾಗಿರುವಂತ ಲೈಫ್ನಲ್ಲಿ ಹಿಂದುವಿಗಾಗಿರುವಂತ ಅವಮಾನವನ್ನ ಹೆಸರು ಬದಲಾಯಿಸಿ ತೋರಿಸಿದ್ರು, ನಾವು ನಂಬಿಕೊಂಡ್ವಿ. ಹಿಂದೂಗಳಿರೋದ್ರೆ ಮುಸಲ್ಮಾನರಿಗೆ ಅವಮಾನ ಮಾಡ್ಲಿಕ್ಕೆ ಅಂತ ಇವ್ರು ನಮ್ಮನ್ನು ನಂಬಿಸಿದ್ರು. ಆದ್ರೆ ಕಾಲ ಬದಲಾಯಿತು. ಇವತ್ತಿನ ಬದಲಾವಣೆಯ ಕಾಲ ಹೆಂಗಿದೆ ಗೊತ್ತೇನು? ಬದಲಾವಣೆಯ ಕಾಲ ಹೆಂಗಿದೆ ಅಂತಂದ್ರೆ, ಇವತ್ತು ಸಿನಿಮಾದಲ್ಲಿ ಶಿವಾಜಿ ಮಹಾರಾಜರು ಬರ್ತಾರೆ. ಶಿವಾಜಿ ಮಹಾರಾಜರ ಮಗ ಸಾಂಭಾಜಿ ಮಹಾರಾಜರನ್ನ ಇವತ್ತು ಸಿನಿಮಾದಲ್ಲಿ ತೋರಿಸಿದ್ರೆ ಜನ ಹೀಗೆ ಚಪ್ಪಾಳೆ ಹೊಡಿತಾರೆ. ಆ ಸಿನಿಮಾ ನೋಡ್ಲಿಕ್ಕೆ ನೂರಾರು ಲಕ್ಷಾಂತರ ಜನ ಧಾವಿಸುತ್ತಾರೆ ಆ ಸಿನಿಮಾ ನೋಡ್ಲಿಕ್ಕೋಸ್ಕರ. ಈ ಸಿನಿಮಾ ಎಲ್ಲ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡುತ್ತೆ, ಕೆಲವೇ ದಿನಗಳಲ್ಲಿ ಕೋಟ್ಯಂತರ ರೂಪಾಯಿ ಹಣವನ್ನು ಗಳಿಸುತ್ತೆ. ಮತ್ತು ತರುಣರು ಕೇಳ್ತಾರೆ, ಇಷ್ಟು ದಿನ ಈ ಸತ್ಯವನ್ನ ಮುಚ್ಚಿಟ್ಟಿದ್ ಯಾಕೆ ಅಂತ ತರುಣರು ಕೇಳುವಂತೆ ಸಿನಿಮಾಗಳು ನಿರ್ಮಾಣಗೊಳ್ತಾವಲ್ಲ, ಇದು ಹೊಸ ಭಾರತ. ಯಾರು ಮಾಡಿದ್ದಿದನ್ನ? ಇದು ಯಾವುದೋ ವ್ಯಕ್ತಿ ಮಾಡಿದ್ದಲ್ಲ, ಇದು ಭಗವಂತನ ಕೃಪೆಯಿಂದ ಆಗ್ತಿರುವಂತ ಕೆಲಸ. ನಾನು ಮತ್ತು ನೀವು ಈ ಕಾರಣಕ್ಕೋಸ್ಕರ ಪುಣ್ಯವಂತರು ಅಂತ ಅನ್ಕೊಳ್ತೇನೆ. ಮಿತ್ರೇ, ಎಲ್ಲವನ್ನೂ ಬಿಡಿ, ರಾಮ ಮಂದಿರ ಬಂತು. ನಿನ್ನೆ ಯು ಪಿಯ ಸಿ ಎಂ ಹೇಳಿದ್ದಾರೆ, ರಾಮ ಮಂದಿರದ ಕೆಲಸ ಮುಗಿದಿದೆ, ಏಪ್ರಿಲ್ ಹದಿನೈದಕ್ಕೆ ಕಂಪ್ಲೀಟ್ ಆಗ್ಬಿಡುತ್ತೆ, ಸಣ್ಣ ಪುಟ್ಟ ಕೆಲಸ ಬಾಕಿ ಇದ್ದಿದ್ದನ್ನು ಮುಗಿಸ್ತಾರೆ. ಏಪ್ರಿಲ್ ಹದಿನೈದಕ್ಕೆ ಮುಗಿದ ನಂತರ ಅವ್ರು ಹೇಳಿದ್ದಾರೆ, ಇನ್ನು ನಾನು ಮಥುರಾದ ಡೆವಲಪ್ಮೆಂಟ್ ಕೈಗೆತ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಏನು ಅದ್ಭುತವಾಗಿರುವಂತ ಮಾತು. ಯಾವುದಕ್ಕೋಸ್ಕರ ಕಾತರದಿಂದ ಕಾಯ್ತಾ ಇದ್ವು ಆ ಮಥುರಾದ ಡೆವಲಪ್ಮೆಂಟ್ ಶುರು ಮಾಡ್ತಾರೆ. ಮಥುರಾದ ಡೆವಲಪ್ಮೆಂಟ್ ಶುರು ಮಾಡೋದು ಅಂದ್ರೆ ಅರ್ಥ ಏನು ಅಂತಂದ್ರೆ, ಹೇಗೆ ರಾಮ ಬಂದು ಸ್ವಸ್ಥಾನಕ್ಕೆ ಕುಳಿತನೋ ಹಾಗೆ ಕೃಷ್ಣ ಕೂಡ ತನ್ನ ಸ್ವಸ್ಥಾನವನ್ನು ಅಲಂಕರಿಸುವಂತ ಕಾಲ ದೂರ ಇಲ್ಲ. ಮತ್ತು ನಮ್ಮ ಪುಣ್ಯದ ಬಗ್ಗೆ ಪುಣ್ಯದ ಮೇಲೆ ಜಗತ್ತೆಲ್ಲ ಹೊಟ್ಟೆ ಉರಿಸ್ಕೊಳ್ಳಿ. ಯಾಕೆ ಅಂದ್ರೆ ಕೃಷ್ಣನ ಸ್ಥಾನದಲ್ಲಿ ಕೃಷ್ಣ ಅಲಂಕರಿಸುವುದನ್ನು ನಾನು ನೀವು ನೋಡುವಂತ ಭಾಗ್ಯ ನಮಗಿದೆ ಎನ್ನುವಂತ ಹೆಮ್ಮೆ ನಾವು ಪಡೋಣ. ಆದ್ರೆ ಬರೇ ಹೆಮ್ಮೆಯಿಂದ ಸಾಕಾಗೋದಿಲ್ಲ, ನಮಗೊಂದಷ್ಟು ಕೆಲಸ ಇದೆ, ಒಂದಷ್ಟು ಸವಾಲುಗಳಿವೆ. ಸಿಕ್ಕಾಪಟ್ಟೆ ಮತಾಂತರ ನಡೆಯುತ್ತೆ ಅಂತ ನಾವು ಮಾತಾಡ್ತಿದ್ದೀವಿ. ಎಷ್ಟು ವರ್ಷದಿಂದ ಮಾತಾಡ್ತಿದ್ದೀವಿ ಗೊತ್ತಾ? ಸ್ವಾತಂತ್ರ್ಯ ಬಂದ ಹೊಸತರಿಂದಲೂ ಮಾತಾಡ್ತಿದ್ದೀವಿ, ಮತಾಂತರ ನಡೀತಿದೆ, ಮತಾಂತರ ನಡೀತಿದೆ. ಇನ್ನೆಷ್ಟು ವರ್ಷ ಮಾತಾಡೋಣ? ಯಾವಾಗ ಪರ್ವಕಾಲ ಬರುತ್ತೋ ಆ ಪರ್ವಕಾಲದಲ್ಲಿ ಕೆಲಸ ಚೆನ್ನಾಗಿ ಮಾಡಬೇಕು. ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ, ಎದುರುಗಡೆ ದಡ ಕಾಣಿಸಿದಾಗ ಹುಟ್ಟು ಹಾಕ್ತಾ ಇರೋರು ದಡಕ್ಕೆ ಬರೋರ್ಗೂ ಹುಟ್ಟು ಹಾಕೊಂಡು ಬರ್ತಾರಂತೆ. ದಡ ಕಂಡ ತಕ್ಷಣ ದಡ ಬಂತಲ್ಲ ಆಯ್ತು ಅಂತ ಹುಟ್ಟು ತೆಗೆದಿಟ್ಟು ಮಲ್ಕೊಳ್ತಾರೆ. ಆದ್ರೆ ದಡದ ಪ್ರಾಬ್ಲಮ್ ಏನ್ ಗೊತ್ತಾ? ನೀರು ದಡಕ್ಕೆ ಬಡಿದು ವಾಪಸ್ ಬರುತ್ತಲ್ಲ, ಅದು ನದಿಯನ್ನು ಇದು ಬೋಟನ್ನು ವಾಪಸ್ ತಗೊಂಡೋಗ್ಬಿಡುತ್ತೆ, ದಡಕ್ಕೆ ಬರೋದೇ ಇಲ್ಲ. ಸ್ವಾತಂತ್ರ್ಯ ಬಂದಾಗ ಹಂಗೆ ಮಾಡಿದ್ ನಾವು, ಇವ್ರ ಕೈಯಲ್ಲಿ ಕೊಟ್ವಿ, ನಾವು ಸುಮ್ಮನಾದ್ವಿ, ವಾಪಸ್ ತಗೊಂಡೋಯ್ತು. ಈಗ ದಡಕ್ಕೆ ಬರುವಂತ ಹೊತ್ತು ದಡ ಕಾಣಿಸ್ತಾ ಇದೆ, ಸುಮ್ಮನಾಗಬೇಡಿ, ಒಂದಷ್ಟು ಸವಾಲು ತಗೊಳ್ಳೋಣ. ಮತಾಂತರ ಆಗ್ತಾ ಇದೆ, ಮತಾಂತರ ಆಗ್ತಾ ಇದೆ ಅಂತ ಎಷ್ಟು ದಿನ ಅಂತ ಬಡದಾಡೋದು? ಘರ್ ವಾಪಸಿ ಮಾಡೋದು ಹೇಗೆ ಅಂತ ಮನೆ ಮನೆಗೂ ಕಲಿಸಿಕೊಡೋಣ ನಾವು.
ನಾವು ಮತಾಂತರ ಆಗೋರ್ ಕತೆ ಬಿಡಿ, ಯಾರ್ಯಾರು ಮತಾಂತರ ಆಗಿದ್ದಾರೋ ಇವನ್ ಮತಾಂತರ ಆಗಿದ್ದಾನೆ ಅಂತ ಶರಣ್ಗೆ ಫೋನ್ ಮಾಡಿ ಹೇಳೋದೇನು? ಶರಣಿಗೆ ಫೋನ್ ಮಾಡಿ ಹೇಳಬೇಡಿ, ನನಗೆ ಫೋನ್ ಮಾಡಬೇಡಿ, ಇಲ್ಲಿರೋ ವಿಶ್ವ ಹಿಂದೂ ಪರಿಷತ್ನ ಲೀಡ್ರಿಗೆ ಫೋನ್ ಮಾಡಬೇಡಿ. ನಾವು ಹೆಂಗೆ ಟ್ರೈನ್ ಮಾಡೋಣ ನಮ್ಮ ಜನರನ್ನ ಅಂತಂದ್ರೆ, ನಮ್ಮ ಮನೆ ಪಕ್ಕದವ್ರು ಮತಾಂತರ ಆಗಿದ್ರೆ ಅವ್ರನ್ನ ವಾಪಸ್ ಕರ್ಕೊಂಡು ಬಂದು ಏನು ಮಾಡೋದು ಬೇಡ, ಕೊರಗಜ್ಜನ ಬಳಿ ಕರ್ಕೊಂಡು ಬಂದು ಕೊರಗಜ್ಜನ ಬಳಿ ನಾನು ಹೋಗಿ ತಪ್ಪು ಮಾಡಿದೆಪ್ಪ, ಇನ್ನು ಹೋಗೋದಿಲ್ಲ ಅಂತ ಕೇಳಿಕೊಂಡ್ರೆ ಮುಗೀತಪ್ಪ, ನೀನು ವಾಪಸ್ ಬಂದೆ ಅಂತ ಒಂದು ಸುದ್ದಿ ಮಾಡ್ರಲ್ಲ. ಯಾವ್ದ್ಯಾವ್ದೋ ರೀಲ್ಗಳನ್ನು ಮಾಡ್ತೀವಲ್ಲ, ಒಂದು ಮತಾಂತರ ಘರ್ ವಾಪಸಿ ಮಾಡೋದು ಹೇಗೆ ಅನ್ನೋದಕ್ಕೆ ರೀಲ್ ಮಾಡ್ಲಿ ನಮ್ಮ ತರುಣರು, ನಾನು ವಾಪಸ್ ಕರ್ಕೊಳ್ತೀನಿ ಅಂತ. ನಮ್ಮ ಸಮಾಜದ ಸಾಧುಗಳು ಮುಂದೆ ಬರಲಿ. ನಮಗೆ ಮೂರು ಮಕ್ಕಳಾಗಬೇಕು, ನಾಲ್ಕು ಮಕ್ಕಳಾಗಬೇಕು, ಸರಿ, ಹೋಗಿರೋರ್ನ ವಾಪಸ್ ಮೊದಲು ಕರ್ಕೊಂಡು ಬರೋಣ, ಸಂಖ್ಯೆ ಜಾಸ್ತಿ ಮಾಡೋಣ. ನಮ್ಮ ಸಮಾಜದ ಸಾಧುಗಳು ಬಂದು ಹೇಳಿ, ಯಾರ್ಯಾರು ವಾಪಸ್ ಬರಬೇಕು ಅಂತಿದ್ದೀರೋ ನಮ್ಮ ಸಮಾಜಕ್ಕೆ ತೆಗೆದುಕೊಳ್ಳೋದು ನಮ್ಮ ಸಮಾಜದ ಜವಾಬ್ದಾರಿ, ನಾವು ತಗೊಳ್ತೀವಿ ಅಂತ.